ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜೀತ ವಿಮುಕ್ತರಿಂದ ಪಾದಯಾತ್ರೆ. ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟದ ತಾಲೂಕು ಕಚೇರಿವರೆಗೂ ನಡೆದು ಬಂದ ಜೀತ ವಿಮುಕ್ತರು. ಜೀತ ವಿಮುಕ್ತರಿಗೆ ಭೂಮಿ, ವಸತಿ ಮತ್ತು ಸಮಗ್ರ ಪುನರ್ವಸತಿ ಸವಲತ್ತುಗಳನ್ನು ಕಲ್ಪಿಸುವವರೆಗೂ ಅನಿರ್ದಿಷ್ಟ ಧರಣಿಯನ್ನು ಕೈಬಿಡುವ ಪ್ರಶ್ನೆಯೇ ಇಲ್ಲ. ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಬಂದು ನಮ್ಮ ಹಕ್ಕೊತ್ತಾಯವನ್ನು ಕೇಳಿಸಿಕೊಂಡು ಪರಿಹಾರ ನೀಡಬೇಕೆಂದು ಜೀವಿಕ ಸಂಘಟನೆ ಶಿಡ್ಲಘಟ್ಟ ತಾಲೂಕು ಸಂಚಾಲಕ ಪಿ. ಶ್ರೀನಿವಾಸ್ ಒತ್ತಾಯಿಸಿದರು. ಜೀತ ವಿಮುಕ್ತರಿಗೆ ಭೂಮಿ, ವಸತಿ ಮತ್ತು ಸಮಗ್ರ ಪುನರ್ವಸತಿ ಸವಲತ್ತುಗಳಿಗೆ ಆಗ್ರಹಿಸಿ ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟದ ತಾಲೂಕು ಕಚೇರಿವರೆಗೂ ಜೀತ ವಿಮುಕ್ತರು ಪಾದಯಾತ್ರೆ ನಡೆಸಿದರು. ತಾಲೂಕು ಕಚೇರಿ ಎದುರು ಅಂಬೇಡ್ಕರ್ ಭಾವಚಿತ್ರ ಇಟ್ಟುಕೊಂಡು ಅನಿರ್ದಿಷ್ಟ ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದ್ದಾರೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಜೀವಿಕ ಸಂಘಟನೆಯ ತಾಲೂಕು ಸಂಚಾಲಕ ಶ್ರೀನಿವಾಸ್ ಮಾತನಾಡಿ, ರಾಜ್ಯದಲ್ಲಿ ಏಳು ಸಾವಿರ ಐನೂರು ಜನ ಜೀತದಿಂದ ಬಿಡುಗಡೆಗೊಂಡಿದ್ದಾರೆ. ಆದರೆ ಸರ್ಕಾರವು ಇವರಿಗೆ ಇದುವರೆಗೆ ಯಾವುದೇ ರೀತಿಯ ಪುನರ್ವಸತಿ ಕಲ್ಪಿಸಿಲ್ಲವೆಂದು ದೂರಿದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಇದುವರೆಗೂ ನಾನ್ನೂರ ಮೂವತ್ತೆರಡು ಮಂದಿಯನ್ನು ಸರ್ಕಾರವೇ ಜೀತದಿಂದ ಬಿಡುಗಡೆ ಮಾಡಿದೆ. ಇದುವರೆಗೂ ಪಾರ್ಕಸ್ ನಿಧಿ, ಮಾಶಾಸನ ಹೊರತುಪಡಿಸಿ ಕಾನೂನು ಪ್ರಕಾರ ಯಾವುದೇ ಸೌಲಭ್ಯ ಮತ್ತು ಪುನರ್ವಸತಿ ಕಲ್ಪಿಸಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜೀತದಿಂದ ವಿಮುಕ್ತರಾದವರಿಗೆ ಕಾನೂನಿನಡಿ ಯಾವುದೇ ಸವಲತ್ತುಗಳನ್ನು ಒದಗಿಸದ ಕಾರಣ ಮತ್ತೆ ಅವರು ಜೀತಕ್ಕೆ ಹೋಗುವಂತಿಲ್ಲ. ಸ್ವಾಭಿಮಾನದ ಬದುಕು ನಡೆಸಲು ಆಗದೆ ಅತಂತ್ರ ಸ್ಥಿತಿಯಲ್ಲಿ ಪರದಾಡುವಂತಾಗಿದೆ. ಇದಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತವು ಜೀತ ವಿಮುಕ್ತರ ಬಗ್ಗೆ ತೋರುವ ಅಸಡ್ಡೆ ಕಾರಣ ಎಂದು ದೂರಿದರು. ಜೀತಕ್ಕೆ ಇಟ್ಟುಕೊಂಡವರ ವಿರುದ್ಧ ಕೇಸು ದಾಖಲಿಸಿ ಎಫ್ಐಆರ್ ದಾಖಲಿಸುವ ಕಾನೂನನ್ನು ಕೈಬಿಡಬೇಕು. ಜೀತದಿಂದ ಬಿಡುಗಡೆ ಆಗಿರುವವರಿಗೆ ಕನಿಷ್ಠ ಎರಡು ಎಕರೆ ಜಮೀನು ನೀಡಬೇಕು. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಜೀವಿಕ ಒಕ್ಕೂಟದ ಅಧ್ಯಕ್ಷ ರಾಜ್ಯ ಗೌರವಾಧ್ಯಕ್ಷ ಗೊಲ್ಲಹಳ್ಳಿ ನರಸಿಂಹಪ್ಪ, ತಾಲೂಕು ಅಧ್ಯಕ್ಷ ಮುನಿಯಪ್ಪ, ಮುನಿರಾಜು, ಮುನಿಕೃಷ್ಣಪ್ಪ, ಗಂಗಪ್ಪ, ಆಂಜಿನಪ್ಪ, ನಾರಾಯಣಪ್ಪ, ಕೃಷ್ಣಪ್ಪ, ಅನಿಲ್ ಕುಮಾರ್ ಇನ್ನಿತರರು ಪ್ರತಿಭಟನೆಯ ನೇತೃತ್ವ ವಹಿಸಿದ್ದಾರೆ.
ಒಂದೊತ್ತಕ್ಕೆ ಊಟಕ್ಕಿಲ್ದೇನೋ ಪರದಾಡ್ತಾರೆ ಅಂತ ಪರಿಸ್ಥಿತಿ ಇರ್ತಕ್ಕಂಥವ್ರು ಜೀತ ಮುಕ್ತರು. ಆದ್ರೆ ಆ ಆ ಯಾವುದೇ ರೀತಿ ಸೌಲಭ್ಯಗಳು ಕಲ್ಪಿಸದೇ ಇರೋದ್ರಿಂದ ಇವರು ಮತ್ತೆ ಜೀತಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗ್ತದೆ. ಹಾಗಾಗಿ ನಮ್ಮ ದೊಡ್ಡ ಕೂಗಿದೆ. ಬಿಡುಗಡೆ ಮಾಡಿದ್ದು ಐದು ವರ್ಷ ಆದ್ರೂ ಕೂಡ ಕಳೆದ್ರೂ ಕೂಡ ಇದುವರೆಗೂ ಪುನರ್ವಸತಿ ಸೌಲಭ್ಯಗಳು ಕಲ್ಪಿಸಲಿಲ್ಲ ಅಂತಂದ್ರೆ ಇನ್ನು ಈ ನೆಲದ ಕಾನೂನಿಗೆ ಯಾವ ರೀತಿ ಗೌರವ ಕೊಡ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಸರ್ಕಾರಗಳು ಅನ್ನುವಂಥದ್ದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಸರ್ಕಾರಗಳು ಮತ್ತೆ ಅಧಿಕಾರಿಗಳು ಯಾವುದೇ ರೀತಿ ಬಡವರ ಪರವಾಗಿಲ್ಲ, ಕಟ್ಟ ಕಡೆ ಸಮಾಜದ ವ್ಯಕ್ತಿ ಪರವಾಗಿ ಇಲ್ಲ, ಯಾವುದೋ ಭೂಮಾಲೀಕರ ಅಥವಾ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿದೆ ಹೊರತು ಜನಸಾಮಾನ್ಯರ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ತಾಂಡವಾಡ್ತಾ ಇದೆ. ಹಾಗಾಗಿ ನಮ್ಮ ದೊಡ್ಡ ಹೋರಾಟಕ್ಕೆ ಇವತ್ತು ಶತಾಯಗತಯ ದಿಬ್ಬೂರಹಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕಿನ ಕೇಂದ್ರ ಕಚೇರಿವರೆಗೂ ಕೂಡ ಇವತ್ತು ಬೃಹತ್ ಕಾಲ್ನಡಿ ಕಿಚ್ಚೆ ನಮ್ಮನ್ನು ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಸುಡು ಬಿಸಿಲು ಇದ್ರೂ ಕೂಡ ಕರ್ಕೊಂಡು ಬಂದಿದೆ. ನಾವು ಯಾವುದೇ ಕಾರಣಕ್ಕೆ ನಮ್ಮ ಸೌಲಭ್ಯಗಳು ಆಶ್ವಾಸನೆ ಕೊಡೋವರೆಗೂ ಕೂಡ ಎ ಸಿ ಅವರು ಬಿಡುಗಡೆ ಮಾಡಿರೋದು. ಆ ಎ ಸಿ ಅವರು ಇಲ್ಲಿಗೆ ಬರೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಎದ್ದು ಹೋಗೋದಿಲ್ಲ. ಹಾಗಾಗಿ ಅವ್ರು ಬಂದು ನಮ್ಮ ಅಹವಾಲನ್ನು ಸ್ವೀ ಸ್ವೀಕರಿಸಬೇಕು. ನೀವು ಬಿಡುಗಡೆ ಪತ್ರ ಕೊಟ್ಟಿದ್ದೀರಾ, ನಮ್ಗೆ ಏನು ಮಾಡಿದ್ದೀರಾ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತೀವಿ. ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಅಲ್ಲಿವರೆಗೂ ಕೂಡ ನಾವು ಈ ಪ್ರತಿಭಟನೆಯನ್ನು ಕೈ ಕೈ ಬಿಡೋದಿಲ್ಲ. ಅಲ್ಲಿವರೆಗೂ ಕೂಡ ಅನಿರ್ದಿಷ್ಟವಾದ ಧರಣಿಯನ್ನು.
ಉಪವಿಭಾಗ ಅಧಿಕಾರಿಗಳು, ಎ ಸಿ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅನ್ನೋ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಉಪವಿಭಾಗ ಅಧಿಕಾರಿಗಳು ಇಲ್ಲಿಗೆ ಬರಬೇಕು, ಯಾವುದೇ ಕಾರಣಕ್ಕೆ ಹಿಂಪಡೆಯೋದಿಲ್ಲ. ದಂಡಾಧಿಕಾರಿಗಳು ನೀವೆಲ್ಲರೂ ಕೂಡ ಸಹಕರಿಸಿ ಅವ್ರನ್ನ ಕರ್ಸೋ ಪ್ರಯತ್ನ ಪಡಬೇಕು. ನಮ್ಮ ಹಕ್ಕುಗಳು ನಮ್ಗೆ ನೀಡಬೇಕು. ನಾವು ತುಂಬಾ ಕಷ್ಟಪಟ್ಟಿದೀವಿ, ದಣದಿದೀವಿ, ಹಸ್ದಿದೀವಿ. ನಮ್ಮ ನೋವು ನಿಮ್ಮ ಮನಕ್ಕೆ ತಟ್ಟಿದೆ. ಅದರಂತೆಯೇ ನಮ್ಮ ಬೇಡಿಕೆಗಳೇನಿದೆಯೋ ತತ್ಕ್ಷಣಕ್ಕೆ ಅಲ್ಲೇ ಬಂದು ಪಾತ್ರೆ ಎಲ್ಲ ತಗೊಂಡ್ ಬಂದು ಅಲ್ಲೇ ಸಂಸಾರ ಮಾಡ್ಬೇಕಾಗ್ತದೆ. ನೀವೆಲ್ಲರೂ ಕೂಡ ಗಂಟು ಮುಟ್ಟು ಕಟ್ಕೊಂಡು ಬೇರೆ ಆಫೀಸ್ಗೆ ಹೋಗ್ಬೇಕಾಗ್ತದೆ. ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಧಿಕಾರಿಗಳೇ. ಯಾಕಂತಂದ್ರೆ ನಮ್ಗೆ ನೆಲೆ ಇಲ್ಲ. ಆ ನೆಲೆ ಇಲ್ದಕ್ಕೋಸ್ಕರ ನಾವು ಬಂದು ಕೇಳ್ತಾ ಇದೀವಿ. ಅದಕ್ಕೆ ಈ ದೇಶದಲ್ಲಿ ಹೋರಾಟ ಇಲ್ದೇನೆ ಏನು ಪಡ್ಕೊಂಡಿಲ್ಲ. ನೀವಾಗಿ ನೀವು ಬಂದು ಸ್ವತಂತ್ರವಾಗಿ ನಮ್ಮ ಜನಸಾಮಾನ್ಯರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ನಾವು ಕೊನೆಯದಾಗಿ ಕೇಳ್ತಾ ಇದೀವಿ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಿಮ್ಮ ಕೊಠಡಿಗಳು ನಮ್ಮ ಮನೆಗಳಾಗ್ತವೆ, ನಿಮ್ಮ ತಾಲೂಕು ಪಂಚಾಯತಿ ನಮ್ಮ ಮನೆಗಳಾಗ್ತವೆ ಅಂತ ನಿಮ್ಗೆ ಮನವರಿಕೆ ಮಾಡ್ತಾ ಇದ್ದೀನಿ. ನಾವು ನಿಮ್ಮ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ಅಲ್ಲ, ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ತೀವಿ. ನಮ್ಗೆ ಬೇಕಾಗಿರ್ತಕ್ಕಂಥ ಆಶ್ರಯವನ್ನ ನಾವು ಪಡ್ಕೊಳ್ಳೋಕೆ ಈ ರೀತಿ ಮಾತಾಡ್ತಾ ಇದೀವಿ ಅಂತ ನಿಮ್ಗೆ ಮನವರಿಕೆ ಮಾಡ್ತಾ ಇದೀವಿ. ಬೆಳಿಗ್ಗೆ ಹತ್ತು ಗಂಟೆಗೆ ದಿಬ್ಬದಲ್ಲಿ ಬಿಟ್ಟಿರೋರು ನಾವು. ಹತ್ತು ಗಂಟೆಗೆ ಬಿಟ್ಟು ಇವತ್ತು ಈಗ ಆರು ಆರೂವರೆ ಆಗ್ತಾ ಇದೆ. ಒಬ್ಬ ಅಧಿಕಾರಿ ಜನಸಾಮಾನ್ಯರ ಪರವಾಗಿ ಇದೀವಿ ಅಂತ ಹೇಳ್ತಕ್ಕಂಥ ಅಧಿಕಾರಿಗಳು, ನಮ್ಮ ಟ್ಯಾಕ್ಸ್ ಇಂದ ಸಂಬಳವನ್ನು ಪಡ್ಕೊಳ್ತಾ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಕಳ್ಳೆಪೂರಿ ತಿಂತಾ ಇದ್ದೀರಾ, ಅಥವಾ ಮೋಜು ಮಸ್ತಿ ಮಾಡ್ತಾ ಇದ್ದೀರಾ, ಅಥವಾ ಇನ್ನಾದೋ ಭೂ ಮಾಲೀಕರ ಅಥವಾ ದೊಡ್ಡ ಏನು ದೊಡ್ಡ ಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಪಾದ ಪೂಜೆ ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು ನಮ್ಗೆ ಈಗ ಸಂಶಯ ವ್ಯಕ್ತ ಆಗ್ತಾ ಇದೆ. ఒక దినం ఈ పొద్దు ఇంటికి పోకపోతే మనకేమి లాస్ అయ్యిండదు, ఏమిలే. ఎవరికన్నా కోట్లు ఏమన్నా లాస్ అయ్యేటట్లుగా ఉంటే చెప్పండి, ఈ పొద్దు పంపించేస్తాను. ఎవరికన్నా ఒక లక్షలు ఏమన్నా లాస్ అయ్యేటట్లుగా ఉంటే చెప్పండి, ఈ బస్సు ఉంది, బస్సు బస్సు ఎక్కి చంపించేస్తాము. ఐనూరు రూపాయలు అంతే. అదే ఈ పొద్దు కష్టపడి మనకు ఒక సైట్ రెండు ఎకరాల జమీను లేదా ఇల్లు వస్తే మనము మన బిడ్లు మనగా ఉంటారు. దానికి మీకు అంత వ్యవస్థలో ఉండాయితవా ಯಾವುದೇ కారణಕ್ಕೆ మీరు లేచిపోకూడదు. మనము మనకి ఎండాలే, గాలిలే, చలిలే, చీకటిలే, ఏమీలే, ಯಾವುదిలే, అన్ని అన్ని కష్టాలు ఎదురిచ్చినాము.
ಮಹಾ ಇದು ಯಾವ ఈడుండే ఆఫీసర్లకు ఉందా? మేము ಕಷ್ಟಪಡ್ತೇವೆ. ಆ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಆ ರಕ್ತವನ್ನು ಚೆಲ್ಲುತ್ತೇವೆ, ಆ ರಕ್ತವನ್ನು ಚೆಲ್ಲುತ್ತೇವೆ. ಆ ರೀತ ಬೇಡ, ಜೀತ ಸಾಕು, ಜೀತ ಸಾಕು. ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೀತ ವಿಮುಕ್ತರಿಗೆ ಮನೆ ನಿವೇಶನ ಕೊಡದೇ ಇರ್ತಕ್ಕಂಥ ಸರ್ಕಾರ ಕೇಳಿ ಧಿಕ್ಕಾರ. ಈ ನೆಲದ ಕಾನೂನನ್ನ ಗಾಳಿಗೆ ತೂರಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗೌರವ ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜೀತ ವಿಮುಕ್ತರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೀತ ವಿಮುಕ್ತರ ಬಗ್ಗೆ ಕಾಳಜಿ ಇರದೇ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ ಎರಡು ಎಕರೆ ಭೂಮಿ ನೀಡದೇ ಇರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್. ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್.
ನನ್ಗೆ ಗೊತ್ತಾಗಿಲ್ಲ ಇವರು ರೈತರ ಮಕ್ಕಳು ಅಂತ. ತಹಸೀಲ್ದಾರಾಗಿ ಬಂದಿದ್ದಾರಲ್ಲ, ಕಳ್ಳಸ್ವಾಮಿ ಆಗೋಗವನೆ. ಅದು ಎಲ್ಲೆಲ್ಲಿ ಮಾರಾಟ ಆಗಿದೆ ನಮ್ಗೆಲ್ಲ ಗೊತ್ತಾಗಿದೆ. ಸಾವಿರ ಎಕರೆ ನಮ್ಮ ಈ ಕಡೆ ಸಾತ್ಲಿ ಹೋಬಳಿದಲ್ಲೇ ಐತೆ, ಅಲ್ಲಿ ಕೊಡ್ಲಿ ಸಾಕು, ನಾವೆಲ್ಲ ಬದುಕೊಂತೀವಿ. ಕನಿಷ್ಠ ಎರಡು ಎಕರೆ ಕೊಟ್ರೆ ನಮ್ಗೆ ಅಷ್ಟೇ ಸಾಕು. ಸರ್ಕಾರದಿಂದ ಇನ್ನೇನು ಬೇಡ, ಯಾವ್ದು ಕೊಡೋದು ಬೇಡ, ಯಾವ ಲೋನು ಬೇಡ, ನಮ್ಗೆ ಭೂಮಿ ಕೊಟ್ರೆ ಸಾಕು. ಸ್ವಾಮಿ ಈ ಕಡೆ ಜಂಗಮಕೋಟೆ ಹೋಬಳಿ ಕಡೆನೂ ಮಾಡವ್ರೆ, ಈ ಕಡೆ ಎಲ್ಲೆಲ್ಲಿ ಮಾಡಿವ್ರೆ ಅಂತ ನಮ್ಗೆ ಬೆಳಿಗ್ಗೆ ಗೊತ್ತಾಗ್ತದ. ನಮ್ಮ ಸ್ನೇಹಿತರೆಲ್ಲನೂ ಇಲ್ಲಿ ತಂದಿದ್ದಾರೆ. ಮಾತಾಡ್ತೀನಿ ಸ್ವಾಮಿ, ಎಲ್ಲಾದ್ರೂ ಕರೀರಿ ಬರ್ತೀವಿ. ಮನುಷ್ಯ ಸಿಗಿಲ್ಲ, ಸಿಗ್ಲಿಲ್ಲ ಇವತ್ತಿಗೂ. ನಮ್ಮ ಹೋರಾಟ ಹೆಂಗಿದೆ ಅಂದ್ರೆ ನೆಲಕಚ್ಚಿದ್ದೀವಿ, ನೊಂದಿದ್ದೀವಿ, ಸತ್ತೋಗ್ಯವ್ರೆ ಜನ, ಜೀತಾಳುಗಳು ಸತ್ತೋಗ್ಯವ್ರೆ. ಇವರು ಕೊಡೋ ಪಟ್ಟಿಗೆ ಇನ್ನಷ್ಟು ಜನ ಸತ್ತೋಗ್ತಾರೆ. ಈ ತಹಸೀಲ್ದಾರು ಕೇಳಿದ್ರು ಮೊನ್ನೆ ಮೂರು ದಿನದಾಗ ಒಂದು ಸಭೆಯಲ್ಲಿ ಕರೆದ್ರು, ನಾವು ನಮ್ಮಲ್ಲಿ ಲಭ್ಯವೇ ಇಲ್ಲ, ಭೂಮಿ ಲಭ್ಯವೇ ಇಲ್ಲ ಅಂತ ಅವ್ರೆ ಸ್ವಾಮಿ. ಭೂಮಿ ನಮ್ಮ ಹತ್ರ ಇಲ್ಲ ಇಲ್ಲ, ನಮ್ಮ ಸರ್ಕಾರದಾಗ ಕಾನೂನಾಗೂ ಇಲ್ಲ, ನಮ್ಮ ಹತ್ರನೂ ಇಲ್ಲ ಹೇಳ್ತಾವ್ರೆ. ನಾವೆಲ್ಲೋ ಯಾರನ್ನ ಕೇಳಬೇಕು? ಅದಕ್ಕೆ ಎ ಸಿ ಸಾಹೇಬ್ರು ಬರ್ಲೆ, ಆದಷ್ಟು ನಾವು ಏನು ಈ ಧರಣಿಯನ್ನ ಮುಂದುವರಿಸ್ತಾ ಇದ್ದೀವಿ. ಇನ್ನು
ವಿಚಾರ ಇಷ್ಟೇ, ನಮ್ಮ ರಾಜ್ಯದಲ್ಲಿ ಕಿರಣ್ ರವರ ನೇತೃತ್ವದಲ್ಲಿ ಸುಮಾರು ಏಳು ಸಾವಿರದ ಐನೂರು ಜನನ ಜೀತದಿಂದ ಬಿಡುಗಡೆ ಮಾಡಿದೆ. ಅದರಂತೆಯೇ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎರಡ್ ಸಾವಿರದ ಹತ್ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸರ್ಕಾರ ನಾನ್ನೂರ ಮೂವತ್ತೆರಡು ಜನನ್ನ ಜೀತದಿಂದ ಬಿಡುಗಡೆ ಮಾಡಿದೆ. ಸರ್ಕಾರ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತಾರ ಜೀತ ಪದ್ಧತಿ ರದ್ದತಿ ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಜೀತದಿಂದ ಬಿಡುಗಡೆ ಆಗಿದ ತಕ್ಷಣ ಅವ್ರಿಗೆ ಪುನರ್ವಸತಿ ಸೌಲಭ್ಯಗಳು ಕಲ್ಪಿಸ್ಕೊಡ್ಬೇಕು. ಮಾಶಾಸನ ಆಗಿರ್ಬೋದು, ಕಾರ್ಪಸ್ ನಿಧಿ ಆಗಿರ್ಬೋದು, ಅದ್ರ ಜೊತೆಗೆ ನಿವೇಶನ, ಮನೆ, ಭೂಮಿ ಮತ್ತೆ ಅವರ ತಕ್ಷಣಕ್ಕೆ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಅವ್ರಿಗೆ ಸಾಲ ಸೌಲಭ್ಯಗಳಾಗಿರ್ಬೋದು ಅಥವಾ ಪ್ಯಾಕೇಜ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲ್ಪಿಸ್ಕೊಡ್ಬೇಕಾಗಿತ್ತು. ವರ್ಷ ಕಳೀತಾ ಇದೆ, ಇದುವರೆಗೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇವ್ರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದೊತ್ತು ಕೂಟಕ್ಕಿಲ್ದೇ ಕೂಡ ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದೊತ್ತು ಕೂಟಕ್ಕೆ ಕೂಡ ಗತಿಲ್ಲ, ಆ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೆಲವರಿಗೆ ನಿವೇಶನ ಇಲ್ಲ, ಇದುವರೆಗೂ ಕೂಡ ಬೇರೆ ಯಾವ್ದೋ ಒಂದು ಗುಡಿಸಲಲ್ಲಿ ಜೀವನ ಮಾಡ್ತಾ ಇದ್ರು. ನಾನು ಉದಾಹರಣೆ ಕೊಡ್ತೀನಿ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಯಾಕೆ ಇಷ್ಟೊಂದು ನಮ್ಮ ಬಗ್ಗೆ ಒಂದು ತಾತ್ಸಾರ ಮನೋಭಾವನ ಮಾಡ್ತಾ ಇದ್ದಾರೆ? ಯಾರ ಪರವಾಗಿದೆ ಈ ಈ ಅಧಿಕಾರಿಗಳು? ಈ ಈ ಈ ಸರ್ಕಾರ ಯಾರ ಪರವಾಗಿದೆ? ಸಂವಿಧಾನದ ಈ ಕಾನೂನ, ಈ ನೆಲದ ಕಾನೂನಿಗೆ ಗೌರವ ಇಲ್ವಾ? ಸಂವಿಧಾನದ ಬಗ್ಗೆ ಗೌರವ ಇಲ್ವಾ? ಸಂವಿಧಾನ ಹೇಳುತ್ತೆ ಇವ್ರಿಗೆಲ್ಲರೂ ಕೂಡ ಪುನರ್ವಸತಿ ಸೌಲಭ್ಯ ಕಲ್ಪಿಸ್ಕೊಡಿ ಅಂತ. ಎಸ್ ಒ ಪಿ ಅನ್ನುವಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನುವಂಥ ಒಂದು ಕಾಯ್ದೆ ತಂದು ಸರ್ಕಾರ ಇವತ್ತು ಜೀತ ಜೀತ ಕಾನೂನಿಗೆ ಒಂದು ರೀತಿ ಹಲ್ಲಿಲ್ಲದ ಹಾವು ತರ ಮಾಡ್ಬಿಟ್ಟಿದೆ. ಅದು ರದ್ದತಿ ಆಗ್ಬೇಕಂತ ದೊಡ್ಡ ಹೋರಾಟ ಇದೆ. ಹಾಗಾಗಿ ನಮ್ಮ ಕೊನೆಯ ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇವತ್ತು ಏನ್ ಮಾಡಿದೀವಿ ಅಂತಂದ್ರೆ, ದಿಬ್ಬೂರಹಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಸುಮಾರು ಒಂದು ಐನೂರು ಜನ ಜೀತವಿಮುಕ್ತರ ಸಮ್ಮುಖದಲ್ಲಿ ಇವತ್ತು ಯಾವುದೇ ಬಿಸಿಲು, ಗಾಳಿ, ಚಳಿ, ಹಸಿವು ಯಾವುದೇ ಇಲ್ಲದೆ, ಯಾವುದೇ ಲೆಕ್ಕಿಸದೆ ಇವತ್ತು ಬೃಹತ್ ಮಟ್ಟದ ಕಾಲ್ನಡಿಗೆ ಜಾಥಾವನ್ನ ಮಾಡ್ತಾ ಇದ್ವಿ. ಅಂದ್ರೆ ನಾವು ವಿಧಾನಸೌಧಕ್ಕೆ ವಿಧಾನಸೌಧ ಚಲೋ ಕೂಡ ಮಾಡ್ಲಿಕ್ಕೆ ನಾವು ಯಾವುದೇ ರೀತಿ ಆ ಎದುರೋದಿಲ್ಲ ಅಂತ ಹೇಳ್ತಾ, ನಮ್ಗೆ ಈಗೇನು ಸೌಲಭ್ಯಗಳು ಕೊಡಬೇಕಾಗಿದೆ, ಏನು ಜೀತಮುಕ್ತರಿಗೆ ಸಪ್ರೇಟ್ ಆಗಿ ನಿಗಮ ಮಾಡಬೇಕು, ಜೀತಮುಕ್ತರಿಗೆ ಏನು ಅಂತ್ಯೋದಯ ಕಾರ್ಡ್ ಕೊಡಬೇಕು, ಅದ್ರ ಜೊತೆಗೆ ಸರ್ಕಾರಿ ಸೌಲಭ್ಯಗಳಲ್ಲಿ ಮೊದಲ ಆದ್ಯತೆ ಕೊಡಬೇಕು. ಇವೆಲ್ಲ ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ನಮಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಅದೊಂದು ದೊಡ್ಡ ಹೋರಾಟ ಇದೆ, ಆಯ್ತಲ್ವಾ? ಅದು ಒಂದು ಪಾಯಿಂಟ್ ಇಟ್ಕೊಂಡು ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಎ ಸಿ ಅವರು ಉಪ ವಿಭಾಗಾಧಿಕಾರಿಗಳು ಬರೋವರೆಗೂ ಕೂಡ ಈ ಒಂದು ಹೋರಾಟವನ್ನ ನಾವು ಹಿಂಪಡೆಯೋದಿಲ್ಲ. ಅವ್ರು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು. ಅದ ನಂತರ ನಾವು ಈ ಈ ಹೋರಾಟವನ್ನ ಹಿಂಪಡಿತಾ ಹಿಂಪಡಿತೀವಿ ಅಂತ ನಾವು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೀವಿ.
ಸರ್, ಅವರ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಏನು ಹೇಳ್ತೀರಾ? ಈವರೆಗೆ ಆ ಒಂದು ಬೇಡಿಕೆಗಳು ನಿಮ್ಮಲ್ಲಿಗೆ ತಲುಪಿದ್ವಾ ಇಲ್ವಾ?
ಅಣ್ಣ మీరు వెనక్కి పదండి, మీరు వెనక్కి పదండి రొచ్చు.
ಬೇಡಿಕೆಗಳಂದ್ರೆ ಈಗ ಅವರು ಜಮೀನ್ದು ಹೇಳ್ತಾ ಇದಾರೆ. ಮೇಜರ್ ಜಮೀನ್ದು ನಮ್ಮ ಹಂತದಲ್ಲಿ ಇಲ್ಲ, ಅದು ಸರ್ಕಾರದ ಹಂತದಲ್ಲೇ ಇರೋದು. ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿ ಸರ್ಕಾರದಿಂದ ಅಕ್ಸೆಪ್ಟ್ ಆಗಿ ಬಂದು ನಂತರ ಅವ್ರಿಗೆ ಅಲರ್ಟ್ ಮಾಡಕ್ಕಂಥದ್ದು. ಈಗ ನಮ್ಗೆ ಈಗ ಇಲ್ಲಿ ಎಮ್ ಎಲ್ ಎ ಅವ್ರ ಹಂತದಲ್ಲಿ ಒಂದು ಅಕ್ರಮ ಸಕ್ರಮ ಕಮಿಟಿ ಇದೆ. ಅದು ಇನ್ ಜನರಲ್ ಆಗಿ ದರಖಾಸ್ತಲ್ಲಿ ಯಾರ್ಯಾರು ಅರ್ಜಿಗಳು ಹಾಕೊಂಡಿರ್ತಾರೆ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ seven ಅವ್ರಿಗೆ ಪ್ರಾವಿಷನ್ ಇದೆ, ಮಾಡ್ತಾರೆ ಇಲ್ಲೇ. ಸೊ ಈ ಜೀತ ವಿಮುಕ್ತರಿಗೆ ಅಂತ ಬಂದಾಗ ನಮ್ಮಲ್ಲಿ ಇಲ್ಲೇ ಅಂದ್ರೆ ಆ ಪ್ರಪೋಸಲ್ ಅವ್ರಿಗೆ ಕೊಡಬೇಕು ಲ್ಯಾಂಡ್ ಅಂತ ಇದೆ, ಆಕ್ಟಲ್ಲಿ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ನಮಗೆ ಕೊಡಕ್ಕೆ ಯಾವ ರೀತಿ ಕೊಡಬೇಕು, ಯಾವ ಇದ್ರಲ್ಲಿ ಕೊಡಬೇಕು ಅಂತ ನಮಗೆ ಅದು ಕ್ಲಾರಿಟಿ ಇಲ್ಲ. ಸರ್ಕಾರದ ಹಂತದಲ್ಲೇ ಅನುಮೋದನೆ ಆಗಿ ಬಂದು ಅವ್ರಿಗೆ ಕೊಡ್ಬೇಕಾಗ್ತದೆ. ಸೊ ಅದು ಆ ಕ್ರಮ ವಹಿಸ್ತೀವಿ. ಈಗ ಅವ್ರು ಕೊಟ್ಟಿದ್ದಾರೆ, ನೆಕ್ಸ್ಟ್ ಕ್ರಮ ವಹಿಸ್ತೀವಿ.
ಸರ್, ಬಡವರಿಗೆ ಭರವಸೆ ಉಳ್ದಂಗೆ ಇರುತ್ತೆ ಸರ್. ಅಧಿಕಾರಿಗಳು ಪ್ರತಿ ಸಲನೂ ತಗೊಳ್ತಾ ಇದ್ದಾರೆ.
ನಾನು ಹೇಳ್ತಾ ಇದೀನಲ್ಲ, ಕ್ಲಾರಿಟಿನೇ ಇಲ್ಲ. ಅದು ಜಮೀನಿಗೆ ಅವ್ರಿಗೆ ಕೊಡ್ಬೇಕು, ಯಾವ ತರ ಕೊಡ್ಬೇಕು, ಕಮಿಟಿ ಮೂಲಕ ಕೊಡ್ಬೇಕಾ, ಮತ್ತೊಂದು ಕ್ಲಾರಿಟಿ ಇಲ್ಲ. ಈಗ ಸರ್ಕಾರದಲ್ಲಿ ನಿಮ್ಗೆ ಗೊತ್ತು, ಯಾವುದೇ ಒಂದು ಈಗ ಅನುಮೋದನೆ ಕೊಡ್ಬೇಕು ಅಂದ್ರೂ ಒಂದು ಇದಕ್ಕೆ ಸ್ಟ್ರಕ್ಚರ್ಡ್ ಒಂದು ಪ್ರೊಸೀಜರ್ ಇರ್ಬೇಕಾಗ್ತದೆ. ಅದು ಇಲ್ಲ ಇನ್ನ. ಈಗ ಅದನ್ನ ಈಗ ಸರ್ಕಾರದ ಹಂತದಲ್ಲೇ ಆಗ್ಬೇಕದು, ನಮ್ಮ ಹಂತದಲ್ಲೇನಿಲ್ಲ ಅದು. ಅದು ಅವ್ರಿಗೂ ಗೊತ್ತಿದೆ ಅದು.
ಸರ್ ಈಗ ಸರ್ ಸರ್ ಸರ್ಕಾರದಲ್ಲಿ ಹಂತದಲ್ಲೇ ಆಗಬೇಕು ಅಂತಂದ್ರೆ ಈಗ ಹಾಗಾದ್ರೆ ಎರಡ್ ಸಾವಿರದ ಹದಿಮೂರರಿಂದ ಇವ್ರ ಪರಿಸ್ಥಿತಿ ಹಿಂಗೆ ಇದೆ.
ಇಲ್ಲ, ನಾನು ಹೇಳೋದಕ್ಕೆ ಅರ್ಥ ಮಾಡ್ಕೊಳ್ಳಿ ನೀವು. ಪದೇ ಪದೇ ಅದೇ ಕ್ವಶನ್ನ ರಿಪೀಟ್ ಹೇಳ್ಬೇಡಿ. ಈಗ ನಾನೇನ್ ಹೇಳ್ತಾ ಇದೀನಿ ಅಂದ್ರೆ ಕ್ಲಾರಿಟಿ ಇಲ್ಲ. ಈಗ ದರಖಾಸ್ತು ಅರ್ಜಿಗಳಿಗಾದ್ರೆ ಎಮ್ ಎಲ್ ಅವ್ರ ಕಮಿಟಿ ಇರ್ತದೆ, ತಹಶೀಲ್ದಾರ್ ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಅದಕ್ಕೆ ಅರ್ಜಿ ಹಾಕಿರೋರು ಈಗ ಅವರು ವಿತ್ ಇನ್ ಫೈವ್ ಕಿಲೋಮೀಟರ್ಸ್ ಬಂದ್ರೆ ಅವ್ರಿಗೆ ಬರಲ್ಲ, ಔಟ್ ಸೈಡ್ ಫೈವ್ ಕಿಲೋಮೀಟರ್ಸ್ ಬರಬೇಕು, ಅವ್ರಿಗೆ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಇವೆಲ್ಲ ಒಂದು ಪ್ರೊಸೀಜರ್ಸ್ ಇದೆ. ಅದ್ರ ಬೇಸಿಸ್ ಮೇಲೆ ಮಾಡ್ಕೊಡ್ತಾರೆ.
ಸರ್, ಒಂದು ಒಂದು ವೇಳೆ ದರಖಾಸ್ತ ಕಮಿಟಿನ ಹೊರತುಪಡಿಸಿ ಜೀತದಾಳಿಗೆ ವಿಶೇಷವಾದಂಥ ಪ್ಯಾಕೇಜಲ್ಲಿ ಜಮೀನು ಕೊಡುವಂಥ ಒಂದು ಇದನ್ನ ಒತ್ತಾಯ ಮಾಡ್ಬೋದಾ?
ಅದು ಸರ್ಕಾರದಿಂದ ಮಾಡ್ಬೋದು, ಸರ್ಕಾರದ ಹಂತದಲ್ಲಿ ಮಾಡ್ಬೋದು.
ಸರ್ಕಾರಕ್ಕೆ ಮನವಿ ಮಾಡ್ಬೋದಾ?
ಈಗ ಅದನ್ನೇ ಮಾಡ್ತೀವಿ, ಈಗ ಅವ್ರು ಕೊಟ್ಟಿದ್ದಾರೆ,
ಯಾಕೆಂದ್ರೆ ದರಖಾಸ್ತ ಕಮಿಟಿಗೆ ವಿವಿಧ ರೀತಿಯ ಒಂದು ನಿಯಮಾವಳಿಗಳು ಸ್ಪಂದನೆ ಆಗುತ್ತೆ, ಅಪ್ಲೈ ಆಗುತ್ತೆ. ಅದನ್ನೆಲ್ಲ ಹೊರತುಪಡಿಸಿ ಜೀತದಾಳಿಗಳಿಗೆ ಒಂದು ವಿಶೇಷ ಪ್ಯಾಕೇಜ್ ಅಂತ ಮಾಡ್ಬೋದಾ ಸರ್ಕಾರದ ಅಂತ?
ಮಾಡ್ಬೋದು. ಸರ್ಕಾರ ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ ಮಾಡ್ಬೇಕಾಗ್ತದೆ ಒಂದು. ಎರಡನೇದು ಎಸ್ ಒ ಪಿ ಅಂತ ಹೇಳಿದ್ರು ಅವರು.
ಹ್ಮ್.
ಎಸ್ ಒ ಪಿನ ನಾವು ಮಾಡೋ ಅಂಥದ್ದಲ್ಲ, ಅದನ್ನು ಹೈ ಪವರ್ ಕಮಿಟಿ ಇದೆ ಅಲ್ಲೊಂದು. ಈಗ ಏನು ಇವ್ರದ್ದು ಏನು ಬೇಡಿಕೆ ಇದೆ ಅಂದ್ರೆ, ಈಗ ನಾವು ಒಬ್ರಿಗೆ ಬಾಂಡೆಡ್ ರಿಲೀಸ್ ಸರ್ಟಿಫಿಕೇಟ್ ಕೊಟ್ಟ ನಂತರ ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಈಗ ಎಫ್ ಐ ಆರ್ ಬೇಡ ಅಂತ ಅವ್ರು ಹೇಳ್ತಾ ಇರೋದು. ಮೇಜರ್ಲಿ ಈಗ ಎಫ್ ಐ ಆರ್ ಮಾಡೋದ್ರಿಂದ ಏನಾಗ್ತಾ ಇದೆ, ಈಗ ಆಪೋಸಿಟ್ ಇದಾರಲ್ಲ ಯಾರೀಗ ಈಗ ಇಟ್ಕೊಂಡಿರ್ತಾರಲ್ಲ ಜೀತಕ್ಕೆ, ಅವ್ರ ಮೇಲೆ ಕ್ರಮ ಆಗಂಥದ್ದು ಇರೋದ್ರಿಂದ ಎಷ್ಟೊಂದ್ ಜನ ಮುಂದೆ ಬರೋದಿಲ್ಲ. ಇವನ್ ಮಾಡ್ತಿರೋರು ಕೆಲಸ ಕೂಡ ಹಿಂದೇಟ್ ಹಾಕ್ತಾರೆ ಒಪ್ಕೊಳ್ಳೋಕೆ, ಅಥವಾ ಎಫ್ ಐ ಆರ್ ಆದ್ಮೇಲೆ ಚಾರ್ಜ್ ಶೀಟ್ಗೆ ಬಿ ರಿಪೋರ್ಟ್ ಹಾಕೋಕೆ ಎಷ್ಟೊಂದು ಇದಾಗ್ತಿದೆ. ಅದನ್ನ ಹಿಂಗ್ ಪಡಿಬೇಕು ಅಂತ ಅವ್ರ ಮೇಜರ್ ಅದೇ ಬೇಡಿಕೆ ಇರೋದು. ಕಿರಣ್ ಅವರು ಬರ್ತಾರೆ, ಇವರ ಅಧ್ಯಕ್ಷ ಇದಾರಲ್ಲ ಅವರು ರಾಜ್ಯಾಧ್ಯಕ್ಷರು ಬರ್ತಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ವಿ. ಅದು ಬಿಟ್ರೆ ಸಮ್ಮರಿ ಟ್ರಯಲ್ದೊಂದಿದೆ. ಸಮ್ಮರಿ ಟ್ರಯಲ್ ಈಗ ಸಿವಿಲ್ ಕೋರ್ಟಿಗೆ ಕೊಟ್ಟಿದ್ದಾರೆ ಅಧಿಕಾರನ. ಅದು ಎ ಸಿ ಹಂತದಲ್ಲಿ ಅಥವಾ ಡಿ ಸಿ ಹಂತದಲ್ಲಿ ಆಗ್ಬೇಕಂತ ಇದೆ, ಆಯ್ತಾ. ಅದು ಸಿವಿಲ್ ಕೋರ್ಟಲ್ಲಿ ಇರೋದ್ರಿಂದ ಇವಾಗ ರೀಸೆಂಟ್ ಆಗಿ ಬಂದದಂತ ಸರ್ಕ್ಯುಲರ್ ಅದು ಗೌರ್ಮೆಂಟ್ ಇಂದ ಸಿಕ್ಸ್ ಟು ಏಟ್ ಮಂತ್ಸ್ ಆಯ್ತು. ಅದ್ರದ್ದು ಕೂಡ ಅವರು ಚೇಂಜ್ ಮಾಡ್ಬೇಕು ಅಂತ.